ಬೋರ್ವೆಲ್ ಹತ್ರ ಒದೆ ತಿಂದಾಗಿಂದ ಒಂದು ತಿಂಗಳಾಯ್ತು ಸ್ನಾನ ಮಾಡಿ, ಮೈಯೆಲ್ಲ ಗಬ್ಬೆದ್ದೋಗಿದೆ. ಹಿಂಗೆ ಇದ್ರೆ ಆದಿಮಾನವ ಆಗೋಗ್ಬಿಡ್ತೀನಿ. ಅದಕ್ಕೆ ಈ ಪ್ರಶಾಂತವಾದ ಕೆರೆಯಲ್ಲಿ ಹಂಗೆ ಒಂದು ಡೈ ಹಾಕಿ ಕೊಳೆನೆಲ್ಲ ಕೆಳಕೊಂಡ್ಬಿಡ್ತೀನಿ. ಆ ಬೆಳೆ ಬೆಳಗ್ಗೆ ಮಿಡ್ ನೈಟ್ ಮಸಾಲ. ಅಯ್ಯಯ್ಯೋ, ಅವತ್ತು ನಾನು ಪಂಪ್ ಹೊಡೆದಿದ್ದಕ್ಕೆ ಆ ನನ್ನ ಮಗ ನನ್ನ ಪೈಪ್ ಕಿತ್ತಾಕ್ಬಿಟ್ಟ. ಇವತ್ತೇನಾರು ಹೆಂಗ್ಸಿರೋ ಜಾಗಕ್ಕೆ ಹೋಗಿ ನಾನು ಡೈ ಹೊಡೆದ್ರೆ ಅವ್ರ ಗಂಡಂದಿರು ಬಂದು ನನ್ನ ಒಳಗೆ ಅಮಿಕಿ ಅಲ್ಲೇ ಫಿಕ್ಸ್ ಮಾಡ್ಬಿಡ್ತಾರೆ. ಹ್ಮ್ ಹ್ಮ್ ಮೌನ ಮರ್ಯಾದೆ ಇಂಪಾರ್ಟೆಂಟ್. ಇವತ್ತು ಹೆಂಗಸರು ಹೊರಗಡೆ ಬರೋ ತನಕ ನಾನು ಹೋಗಿ ಡೈ ಹೊಡೆಯೋದಿಲ್ಲ, ಶಪಾತ. ನಮ್ಮ ಮಾವ ಹೇಳಿದಾನೆ, ಹತ್ತು ಜನರ ಮುಂದೆ ಮಾನ ಮರ್ಯಾದೆಯಿಂದ ಬದುಕಿ ತೋರ್ಸೋ ಅಂತ. ಲೇ ಮಾವ, ಇವತ್ತು ನನ್ನ ಮರ್ಯಾದೆ ಏನು ಅಂತ ತೋರ್ಸಿನ ಕಣ. ಓಹೋ, ಏನ್ ಮೀಸೆ ಮಾವಣ, ಚೆನ್ನಾಗಿದ್ರಾ? ಏನ್ ಈ ಜೋಡಿಗೆ ಬಂದ್ರ?
ನಾನ್ ಚಂದಾಗಿರೋದಿರ್ಲಿ, ನೀನ್ ಮಾಡ್ತಾ ಇರೋ ಚಂದಾಗೈತಾ?
ಚೆನ್ನಾಗಿದಲ್ವಣ್ಣ? ಕರೆಕ್ಟ್ ಅಲ್ವೇನಣ್ಣ? ಅಲ್ಲಿ ನೋಡ್ರಲ್ಲಿ ಹೆಂಗಸರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ.
ಏನಂದೆ?
ಹೆಂಗಸರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ. ಹಂಗೆ ಹೋಗ್ಬಿಡಕ್ಕಾಗುತ್ತಾ
ಏಯ್ ಶಂಕರ ನಾಗ, ಆ ಕೆಲಸ ಬಿಟ್ಟು ಬಂದ್ರಲ್ಲ ಇಲ್ಲಿ.
ಅಣ್ಣ? ಅವ್ರನ್ನೆಲ್ಲ ಯಾಕಣ್ಣ ಕರಿತಾ ಇದ್ಯಾ?
ನೀನ್ ಗುಣಗಾನ ಮಾಡಕ್ಕೆ.
ಅಯ್ಯೋ ಅಣ್ಣ, ಹಂಗೆ ಸಾಯಂಕಾಲ ನಮ್ಮ ಮನೆ ಹತ್ರ ಬಂದು ನಮ್ಮ ಮಾವನ ಹತ್ರನೂ ನನ್ ಗುಣಗಾನ ಮಾಡ್ಬೋಣ.
ಏನಣ್ಣ ಇವನೇನ್ ಮಾಡ್ತಾವನೆ ಹೊಸಿ ಕೇಳ್ರಲ್ಲ.
ನಾನು ಹೇಳ್ತೀನಣ್ಣ, ಅಣ್ಣ ಹೆಂಗಸರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ. ಹಂಗೆ ಹೋಗ್ಬಿಡಕ್ಕಾಗುತ್ತಾ ಅಣ್ಣ? ಆಗುತ್ತಾ? ಆಗುತ್ತಾ? ಅಲ್ಲಿ ನೋಡ್ರಣ್ಣ.
ಏಯ್ ಇವನು ನಮ್ಮ ಹೆಂಗಸು ಸ್ನಾನ ಮಾಡ್ತಾ ಇರೋದನ್ನ ನೋಡ್ತಾವನೆ ಕಣ್ಲ.
ಅಯ್ಯ ಅಯ್ಯೋ ಇಲ್ಲಣ್ಣ, ಅಯ್ಯೋ ಹೊಡಿಬೇಡಣ್ಣ, ಅಯ್ಯೋ ನಾನೇನ್ ತಪ್ಪು ಮಾಡಿಲ್ಲ. ಅಮ್ಮ ಅಮ್ಮ ಅಮ್ಮ
ಬುದ್ಧಿ ಕಲ್ಸಿ.
ಯಾಕ್ರೋ ಯಾಕ್ರೋ ದನಕ್ ಬಡ್ದಂಗ್ ಬಡಿತಾ ಇದ್ದೀರಾ? ಲೇ ಯಾವನ ನೀನು?
ಮಾವ, ಅಬ್ಬ
ಆ ನೀನಾ? ಏಯ್ ಒದೆ ತಿನ್ನೋಂತ ತಪ್ಪೇನೋ ಮಾಡ್ದೆ?
ಮಾವ, ಹೆಂಗಸರು ಸ್ನಾನ ಮಾಡ್ತಾ ಇದ್ರು, ನೋಡ್ಕೊಂಡು ಹೋಗೋಣ ಅಂತ.
ಲೇ, ಕಂಡೋರ್ ಹೆಂಡ್ರು ಸ್ನಾನ ಮಾಡೋದನ್ನ ಕದ್ದೋಡೋ ತಪ್ಪಲ್ವೇನೋ?
ಅಯ್ಯೋ ನೀನ್ ತಪ್ಪು ತಿಳ್ಕೊಂಬಿಟ್ಟ ಮಾವ. ನೀನ್ ಹೇಳಿರ್ಲಿಲ್ವಾ ಮಾವ ಹೆಂಗಸರ ಜಾಗಕ್ಕೆ ಹೋಗ್ಬಾರ್ದು ಅಂತ?
ಆ ಹೌದೌದು.
ಅದಕ್ಕೆ ಅವ್ರು ಎದ್ದು ಹೋದ್ಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ನಿಂತಿದ್ದೆ. ಕಚಡ ನನ್ ಮಕ್ಳು ಹೊಡೆದ್ಬಿಟ್ರು.
ಅಯ್ಯೋ ಲೇ, ಅದನ್ನ ಅವ್ರಿಗೆ ಮೊದಲೇ ಬಿಡಿಸಿ ಹೇಳ್ಬೇಕಾಗಿತ್ತು.
ಹೇಳುದ್ನಲ್ಲ ಮಾವ, ಈ ಮುಟ್ಟ ನನ್ ಮಗನಿಗೆ ಅರ್ಥ ಆಗ್ಲಿಲ್ಲ.
ಏಯ್
ಅಯ್ಯ
ಏ ಹೋಗ್ರು ಹೋಗ್ರು, ನಾನು ವಿಚಾರಿಸ್ಕೊಂತೀನಿ, ಹೋಗ್ರು.
ಹೋಗ. ಹೇಗೆ?
ನಡ್ರಲ್ಲ ನಡ್ರಲ್ಲ.
ಅಯ್ಯೋ ಚಂಗುಲಿ, ನಿನ್ನಿಂದ ಈ ಊರಲ್ಲಿ ನನ್ನ ಮರ್ಯಾದೆ ಎಕ್ಕುಟ್ಟೋಯ್ತು.
ಅಯ್ಯ
ಬಾ ಮನೆಗೆ.
ಒಳ್ಳೇದ್ ಮಾಡಿದ್ರು ಉಗಿತಾರಲ್ಲಪ್ಪ ಇವ್ರುಗಳು. ನಾನ್ ಯಾವ ನನ್ನ ಮಗನಿಗೆ ಅನ್ಯಾಯ ಮಾಡಿದ್ದ?
ಗುಂಡ, ನಿನಗೆ ನೀರಿನ ಗಂಡ ಇದೆ. ನೀರಿನಿಂದ ನಾನಾ ತೊಂದರೆಗಳನ್ನ ಅನುಭವಿಸ್ತೀಯ. ಶಾಂತಿ ಮಾಡಿಸಿಲ್ಲ ಅಂದ್ರೆ ಸಾವು ಬರ್ಬೋದು.
ಅಯ್ಯೋ ಪಾಪಿ, ನೀರಲ್ಲಿ ಗಂಡ ಇದೆ ಅಂತ ಹೇಳಿದ್ದೆ, ಕೆರೆ ನೀರಲ್ಲಿ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ ಕೋತಿ ನನ್ನ ಮಗನೇ. ಬಾರೆ ಸಂತೆಗೆ ಹೋಗೋಣ ಬಾ, ಗದ್ದೆ ಒಳಗೆ ಸೇರೋಣ ಬಾ, ಬೇಗ ಬಾ. ಅಯ್ಯಪ್ಪ, ಅಯ್ಯಯ್ಯೋ,
ಏನ್ ಮಾವ ಹೀಗ್ ಬೀಳಿಸ್ಬಿಟ್ರಿ?
ನನಗೆ ಹತ್ಸೋದ್ ಮಾತ್ರ ಗೊತ್ತು, ಇಳ್ಸಕ್ ಗೊತ್ತಿಲ್ಲ, ಅದಕ್ಕೆ ಬೀಳಿಸ್ಬಿಟ್ಟೆ.
ಬಾ.
ಛೀ, ಬಿಡಿ ಮಾವ, ಇದಕ್ಕ ಕರ್ಕೊಂಡ್ ಬಂದ್ರಿ.
ಮತ್ತೆ ಇನ್ಯಾತ ಕರ್ಕೊಂಬಂದೆ? ಮನೇಲಿದ್ರೆ ಮಾವನ ಕಾಟ, ಬೀದಿ ಬಂದ್ರೆ ಜನರ ಕಾಟ, ಇಲ್ಲಾಂದ್ರೆ ಆ ನೀರಿನ ಕಾಟ. ಇಲ್ಲಿ ಯಾರ ಕಾಟನೂ ಇಲ್ಲ. ನಾನು ನೀನು ಇಬ್ರೇ. ಅಬ್ಬಾ, ನಾವೇನಾದ್ರೂ ಎಡವಟ್ ಮಾಡ್ಕೊಂಡ್ಬಿಟ್ರೆ ಮೂರೇ ತಿಂಗಳಲ್ಲಿ ನೀನು ವ್ಯಾಂತ ವಾಂತಿ ಮಾಡ್ಕೊಂಡ್ಬಿಡ್ತೀಯ. ಆಮೇಲೆ ನಿಮ್ಮಪ್ಪ ಪಾಪ ಏನೋ ಎಡವಟ್ ಮಾಡ್ಕೊಂಡ್ಬಿಟ್ಟವ್ರ ಮಕ್ಳು ಅಂತ ನಿನ್ನನ್ನ ನನ್ನ ತಲೆ ಕಟ್ಬಿಡ್ತಾನೆ. ಚಿನ್ನ ಬಾ ಬಾ ನನ್ನ ಬಂಗಾರಿ, ಬಾ ಬಾ, ಬಂದ್ಬಿಡು. ಐಸ ಅಬ್ಬಾ. ಯಾವನೋ ಕಿತ್ತೋದ್ ನನ್ ಮಗ ಹಳೆ ಕಡೆ ನನ್ನ ಮುಖದ ಹತ್ರ ಇಟ್ಟು ನಾನು.
ನಿನ್ ಕಿತ್ತೋದ್ ಮುಖಕ್ಕೆ ಇದೇ ಲಾಯಕ್ಕು.
ಆ ಮಾವ, ಅಯ್ಯ
ಲೇ, ಅದೇನೋ ಹೇಳ್ತಾರಲ್ಲ, ಒಳ್ಳೆಯವನು ಒಳ್ಳೆಯವನು ಅಂತ ಮನೆ ಒಳಗೆ ಸೇರ್ಸಿದ್ರೆ ಒಳಕಲಗ ಅದೇನೋ ಊಯ್ದಂತೆ. ಬಾಮ ಇದಂತ ಮನೆ ಒಳಗೆ ಸೇರ್ಸಿದ್ರೆ ನನ್ನ ಮಗಳು ಬಹಳ ಹಾಳು ಮಾಡ್ಬೇಕು ಅಂತಿದ್ಯೇನೋ?
ಮಾವ, ಹಾಳು ಮಾಡಕ್ ಬಂದಿಲ್ಲ ಮಾವ, ಉದ್ಧಾರ ಮಾಡಕ್ ಬಂದಿದ್ದೀನಿ.
ನಾನ್ ನಿನ್ ತಿಥಿ ಮಾಡಕ್ ಬಂದಿದ್ದೀನಿ. ಲೇ, ಯಾಕೆ?
ಸ್ಟಾಪ್. ನಾವಿರೋ ಈ ಸ್ಪಾಟ್ ಅಲ್ಲಿ ನದಿ ಇದೆಯಾ?
ಇಲ್ಲ.
ಕೆರೆ ಬೋರ್ವೆಲ್ಲು, ಬಾವಿ, ಸಮುದ್ರ.
ಇಲ್ಲ. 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 ತೋಟದಲ್ಲಿ ಸಮುದ್ರ ಬರುತ್ತೇನೋ?
ಹಂಗಾದ್ರೆ ನೀನ್ ರೈಟ್ ಹೇಳು.
ಯಾಕೆ?
<laughs> ನನಗಿರೋದೇ ಒಂದೇ ಒಂದು ನೀರಿನಲ್ಲಿ ಗಂಡ.
ಆ ಹ್ಮ್
ಆ ನೀರು ಇಲ್ಲಿಲ್ಲ, ನನಗೆ ಗಂಡ ಇಲ್ಲ. ನೀನ್ ರೈಟ್ ಹೇಳು.
ಮಾವ, ಮಾವ, ಏನಾಯ್ತು ಮಾವ?
ಆ ಮಾವ ಅಂತೆ ಮಾವ, ನೆಗೆದು ಬಿದ್ದು ಸಾಯ್ಲಿ, ಭೂಮಿ ಭಾರ ಕಮ್ಮಿ ಆಗುತ್ತೆ. ಬಾರೆ ಬಾರೆ, ಮಾವ ಅಂತೆ ಮಾವ.
ಅಯ್ಯೋ ಬಿಡಪ್ಪ.
ಗುಂಡ, ನಿನಗೆ ಜಲಗಂಡ ಇದೆ, ಶಾಂತಿ ಮಾಡಿಸ್ಲಿಲ್ಲ ಅಂದ್ರೆ ನೀರಿನಿಂದ ನಾನಾ ತೊಂದರೆ ಅನುಭವಿಸ್ತ್ಯಾ, ಸಾವು ಕೂಡ ಬರ್ಬೋದು.
ಅಯ್ಯೋ ಪಾಪಿ, ನೀರಲ್ಲಿ ಗಂಡ ಇದೆ ಅಂತ ಹೇಳಿದೆ, ಎಳ್ನೀರಲ್ಲಿ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ ಕೋತಿ.
ಗುಂಡ, ಯಾಕೋ ಇಷ್ಟು ಲೇಟಾಗಿ ಬರ್ತಾ ಇದೀಯಾ?
ಸಿಟಿಗೆ ಹೋಗಿದ್ದಕ್ಕ ಇನ್ಯಾಕೆ ನಿಮ್ಮ ಯಜಮಾನ್ರ ಕಾಟ ತಡಿಯಕ್ಕಾಗದೆ ಕೆಲಸ ಹೊಡ್ಕೊಂಡು ಹೋಗಿದೆ.
ಯಾಕೆ? ಕೆಲ್ಸ ಸಿಕ್ತಾ?
ಸಿಕ್ತು, ಅದ ಸಿಗ್ಲಿಲ್ಲ, ಬರೋ ವರ್ಷ ಬರ ಕೇಳಿದ್ರು.
ಸರಿ ಸರಿ, ಬಾ ಊಟ ಮಾಡು.
ನಾವು ಊಟ ಆಯ್ತು. ನೀನ್ ಯಾಕೆ ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತಿದ್ಯಾ? ಅಲ್ಲಿ ಬಾವ ಎಷ್ಟು ಕಷ್ಟ ಪಡ್ತಾ ಇರ್ತಾನೆ. ಹೋಗ್ ಬೇಗ ಹೋಗು ಹೋಗು, ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗು ಹೋಗು.
ಗುಂಡ ಆಯ್ತು ಬಿಡು.
ಮಾವ, ಫಸ್ಟ್ ಲವ್ ಅಲ್ಲೇ ತೆಂಗಿನ ತೋಪಿಗೆ ನುಗ್ಗಿ ನನ್ನ ಮೂಡ್ನ ಡಿಸ್ಟರ್ಬ್ ಮಾಡಿ ಕೆಡಿಸ್ಬಿಟ್ಟಿದ್ಯಾ. ಅದಕ್ಕೆ ನೈಟ್ ಎಫೆಕ್ಟ್ ಅಲ್ಲಿ ಬಂದಿದ್ದೀನಿ. ಸ್ಪೆಷಲ್ ಎಫೆಕ್ಟ್ ವಯಾಗ್ರ ಪನ್ನೀರ್. ಇದನ್ನ ನಿನ್ನ ಮಗಳಿಗೆ ಹಾಕ್ತೀನಿ, ಅವಳು ಮೂಡಿಗೆ ಬರ್ತಾಳೆ. ಜೋರ್ ವಯಾಗ್ರ ಪನ್ನೀರ್. ಸುಂದರಿ, ಬಾರ್ಸ್ತೀನಿ ಇವತ್ತು ನಿನಗೆ ಕಿಂದರಿ. ಓ, ಮೂಡಿಗೆ ಬಂದ್ಬಿಟ್ಲು. ಟೈಮ್ ವೇಸ್ಟ್ ಮಾಡಬಾರ್ದು.
ಆ ಅಯ್ಯೋ ಅಯ್ಯೋ, ನೀವ್ಯಾರು? ಅಯ್ಯೋ ನಾನಲ್ಲ, ಅಯ್ಯೋ ನಾನಲ್ಲ, ಅಯ್ಯೋ
ಆ ಆ ಅಯ್ಯೋಯ್ಯೋ ಲೇ, ನನ್ನ ತಮ್ಮನ ಮಗಳು ನನ್ನ ನೋಡಕ್ಕೆ ನನ್ನ ಮನೆಗೆ ಬಂದಿದ್ರೆ ಅವಳ ರೂಮಿಗೆ ಬಂದು ಏನೋ ಮಾಡ್ದೆ ಕೆಡಿಸ್ಬಿಟ್ಟೇನೋ.
ಏನಮ್ಮ ಏನಾಯ್ತು?
ಅಯ್ಯೋ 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 ಇಲ್ಲ ಬಾವ, ಅದು ಸುಂದ್ರಿ ಅನ್ಕೊಂಡು ಇವ್ರನ್ನ ನಾನು ಅವೇ.
ಅಯ್ಯೋ ಅಯ್ಯೋ, ಆ ಅಯ್ಯೋಯ್ಯೋ, ಮದುವೆ ಮುಂಚೆ ನನ್ನ ಮಗಳು ಕೆಡಿಸ್ಬೇಕಂತ ಮಾಡಿದ್ಯೇನೋ, ಕೇಳ್ದೇನೆ ನಿನ್ ತಮ್ಮನ ಮಾತಾ?
ಅಯ್ಯೋ ಇಲ್ಲ ಬಾವ, ಅಯ್ಯೋ ಬಾವ.
ಏನೋ ಗುಂಡ ಇದೆಲ್ಲ?
ಅಕ್ಕ ಅದು ಸುಂದ್ರಿ ಅನ್ಕೊಂಡು ಇವ್ರನ್ನ ಸುಂದ್ರಿ ನೀನೇನ್ ತಪ್ಪಂತ
ಲೇ, ಮೊದ್ಲು ಇವನ ಮನೆಯಿಂದ ಹೊರತಬ್ಬು ನಡಿಯೋ, ಹೋಗೋ ಹೋಗೋ ಹೋಗೋ
ಮಾವ. ಅಯ್ಯೋ ಬಾವ, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಒಳ್ಳೆಯವ್ರ ಕಾಲ ಇಲ್ಲ, ಹೋಗ್ತೀನಿ. ಅಲ್ಲ ಇವ್ರೇ ಅದೇನಾಯ್ತು ಅಂದ್ರೆ
ಅಯೋಗ್ಯನ್ ತಂದು. ಏ ಮನೆ ಹಾಳ, ಹೋಗೋ.
ನೋಡಿ ನನ್ನ ಮಗನೇ.
ಅಳುಬೇಡಮ್ಮ, ಅಳುಬೇಡ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ಗುಂಡ, ನಿನಗೆ ನೀರಿನ ಗಂಡ ಇದೆ. ಶಾಂತಿ ಮಾಡಿಸ್ಲಿಲ್ಲ ಅಂದ್ರೆ ನೀರಿನಿಂದ ತುಂಬಾ ತೊಂದರೆ ಅನುಭವಿಸ್ತ್ಯಾ, ಸಾವು ಕೂಡ ಬರ್ಬೋದು.
ಅಯ್ಯೋ ಪಾಪಿ, ನೀರಲ್ಲಿ ಗಂಡ ಇದೆ ಅಂತ ಹೇಳಿದ್ದೆ, ಅದಕ್ಕೆ ನಾನು ನದಿ ಕೆರೆ ಬಾವಿ ಎಲ್ಲಿಗೂ ಹೋಗದೆ ಇದ್ದಲ್ಲೋ. ಲೇ, ಈ ವಯಾಗರ ಪನ್ನೀರಲ್ಲೂ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ ಪಾಪೆ. ಎಲ್ಲಿ ಅಗ್ನಿಶಾಸ್ತ್ರದವನ್ ಎಲ್ಲಿ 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 ಅಗ್ನಿಶಾಸ್ತ್ರದವನ್ ಎಲ್ಲಿ? ಅವನ ಮೆದುಳು ತಿಂತೀನಿ, ಅವನ ರಕ್ತ ಕುಡಿತೀನಿ, ಆ ಅವನನ್ನು ಇವತ್ತು ಏಕೆ ಫಾರ್ಟಿ ಸೆವೆನ್ ಎಲ್ಲ ಸುಡ್ತೀನಿ. ಎಲ್ಲಿ ಎಲ್ಲಿ? ಐ ಇಲ್ಲಿ ಆ ಡಂಟನಕ ಡಂಟನಕಡ ಡಂಟನಕಡ ಬಾರೋ ಬಾ, ಇವತ್ತು ನಿನ್ನ ಕರಳನ್ನು ಕಿತ್ತು ನನ್ನ ಕುತ್ತಿಗೆಗೆ ಹಾರ ಹಾಕೋತೀನಿ. ಬಾ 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 ಬಾ. ಆ ನೀರಿನಲ್ಲಿ ಮುಳುಗಿ ಮೂವತ್ತು ಜನರ ಸಾವು. ಗಂಡ ಎಲ್ಲದರಲ್ಲೂ ಗಂಡ, ನೀರಿನಲ್ಲಿ ಗಂಡ ಗಂಡ ಗಂಡ.
ಮಾವ, ಮಾವ, ಯಾಕ್ ಮಾವ, ಏನಾಯ್ತು ಮಾವ?
ಗಂಡ, ಜಲಗಂಡ, ಅಗ್ನಿಗಂಡ, ವಾಯುಗಂಡ, ಗೋಲ್ಕೊಂಡ, ಸರ್ಪಗಂಡ, ಯಮಗಂಡ, ಗೋಲ್ಕೊಂಡ, ಗಂಡಾಂತರ ಗಂಡ. ಅಯ್ಯೋ ಗಂಡ ಗಂಡ ಗಂಡ.
ಗುಂಡ ಗುಂಡ, ಯಾಕಪ್ಪ ಯಾಕೋ ಚಿನ್ನು ಏನೇನೋ ಮಾತಾಡ್ತಾ ಇದ್ಯಾ?
ಅಯ್ಯೋ ಅಕ್ಕ, ನನಗೇನೇನೋ ಆಗ್ತಿದೆ ಅಕ್ಕ, ಏನೇನೋ ಆಗ್ತಿದೆ ಅಕ್ಕ. ಅಗ್ನಿಶಾಸ್ತ್ರದವನೆಲ್ಲಕ್ಕ, ನನಗೆ ಶಾಂತಿ ಬೇಕಕ್ಕ, ಶಾಂತಿ ಬೇಕು, ಶಾಂತಿ.
ಮಾವ, ಇಷ್ಟು ದಿವಸ ಸುಂದ್ರಿ ಸುಂದ್ರಿ ಅಂತ ಹೇಳ್ಬಿಟ್ಟು ಈಗ ಶಾಂತಿ ಶಾಂತಿ ಅಂತಿದ್ದೀರಾ. ಯಾವಳವಳು? ಏನಾಯ್ತು ನಿಮ್ಗೆ?
ಸುಂದ್ರಿ ಎಲ್ಲಿ? ಆ ಶಾಸ್ತ್ರದವನ್ ಎಲ್ಲಿ? ಎಲ್ಲಿ ಆ ಶಾಸ್ತ್ರದವನ್ ಎಲ್ಲಿ?
ಹ್ಮ್, ತಿಂದು ಕೊಬ್ಬು ಜಾಸ್ತಿ ಆಗಿರ್ಬೇಕು ನನ್ನ ಮಗನಿಗೆ, ಎಲ್ಲೋ ಕುಡ್ದು ಬಂದಿರ್ಬೇಕು. ಒಂದ್ ಬಕೆಟ್ ನೀರ್ ತಂದು ತಲೆ ಮೇಲೆ ಸುರಿ, ಎಲ್ಲ ಸರಿ ಹೋಗುತ್ತೆ.
ಬೇಡ, ನೀರ್ ನನಗೆ ಬೇಡ. ಬೋರ್ವೆಲ್ ನೀರಲ್ಲಿ ಗಂಡ, ಕೆರೆ ನೀರಲ್ಲಿ ಗಂಡ, ಎಳ್ನೀರಲ್ಲಿ ಗಂಡ, ಕಕ್ಕ ತೊಳೆಯೋ ನೀರಲ್ಲಿ ಗಂಡ, ಪನ್ನೀರಲ್ಲಿ ಗಂಡ. ಲೇ ನಿನ್ ಪಿಂಡ ಎಲ್ಲೋ ಎಲ್ಲೋ ಅವ್ನ್ ಶಾಸ್ತ್ರದವನ್ ಎಲ್ಲೋ? ಎಲ್ಲಿ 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 ಶಾಸ್ತ್ರದವನ್ ಎಲ್ಲಿ? ನಿನ್ನ ಸಾಯಿಸ್ಬಿಡ್ತೀನಿ. ಎಲ್ಲಿ?
ಲೇ ಲೇ ಲೇ, ಇವನಿಗೆ ಯಾವಾಗಲೂ ಹುಚ್ಚು ನಾಯಿ ಕಡ್ದಿರ್ಬೇಕು. ಆಗ ಇಂಜೆಕ್ಷನ್ ತಗೊಂಡಿಲ್ಲ ಅಂತ ಕಾಣುತ್ತೆ. ಈಗ ಮುಂಗಾರು ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ. ಇವನ್ನ ಹೀಗೆ ಬಿಟ್ರೆ ಊರಲ್ಲಿರೋ ಜನಗಳೆಲ್ಲ ಕಡ್ದು ಬಿಡ್ತಾನೆ. ಆಮೇಲೆ ನಾನು ಇನ್ನು ಜೈಲ್ ಕಂಬಿ ಎಣಿಸ್ಬೇಕಾಗುತ್ತೆ. ಇವನ್ನ ಹುಚ್ಚ ಆಸ್ಪತ್ರೆ ಸೇರಿಸ್ಬೇಕು. ಹಿಡ್ಕೋ, ನೀವು ಹಿಡ್ಕೋ ಇವನ್ನ, ನಾನು ಹೋಗಿ ಹಗ್ಗ ತಗೊಂಡ್ಬರ್ತೀನಿ.
ಮುಂಗಾರಿನಲ್ಲಿ ಗಂಡ, ಹಿಂಗಾರಿನಲ್ಲಿ ಗಂಡ, ಗಂಡನ ಗಂಡ.
ಬಾ ಬಾರೋ.
ರೀ, ಅವ್ನ್ ಬಿಟ್ಬಿಡ್ರಿ.
No family sentiment, no love sentiment.
ದೊಡಪ್ಪ, ಇವನು ಹುಚ್ಚ ಅಂತ ಡೌಟ್ ಇತ್ತು, ಅದು ಇವತ್ ಕನ್ಫರ್ಮ್ ಆಯ್ತು.
ಹಾ ಹಾ, ನೀನೇ ಸರಿಯಾಗಿ ಹೇಳಿದೆಮ್ಮ. ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಲೇಬೇಕು.
ಅಕ್ಕ ಬೇಡಕ್ಕ ಮಾವ.
ಇವನ್ನ ಹೀಗೆ ಬಿಟ್ರೆ
ಏ ಗುಂಡ, ನಾನು ಅವತ್ತೇ ನಿಂಗೆ ಹೇಳಿದೆ ನಿನಗೆ ಜಲಗಂಡ ಇದೆ ಶಾಂತಿ ಮಾಡ್ಸು ಅಂತ. ನನ್ನನ್ನೇ ಒದ್ದು ಕಳಿಸ್ದೆ. ಈಗ ನೋಡಿದ್ಯಾ ನಿನಗೆ ಗಂಡಾಂತರ ಗಂಟಲ್ಲಿ ಹ್ಯಾಕ್ ಸಿಕ್ಕಾಕೊಂಡಿದೆ ಅಂತ. ನನ್ ಗಿಣಿ ಹೇಳಿದ್ದು ಯಾವತ್ತೂ ಸುಳ್ಳಾಗಲ್ಲ.
ಲೇ ವಜ್ರಮಣಿ ತರ ನಗ್ಬೇಡ್ವಾ?
ವಜ್ರಮುನಿ ತರ ಏನು ತೂಗುದೀಪ ತರನೂ ನಗ್ತೀನಿ.
ಹೆಂಗಾದ್ರೂ ನಕ್ಕೊಂಡು ಹಾಳಾಗ್ ಹೋಗು. ಅದೇನೋ ಶಾಂತಿನೋ ವಾಂತಿನೋ ಭ್ರಾಂತಿನೋ ಎಲ್ಲ ಮಾಡ್ತೀನಿ. ಮೊದ್ಲು ಈ ಮೊಟ್ಟೆ ತಲೆ ಯಮನಿಂದ ನನ್ನನ್ನು ಬಿಡಿಸೋ.
ಬಿಟ್ಬಿಡು ಇವನ್ನ.
ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಲೇಬೇಕು.
ನಿಲ್ಲು, ಇವನಿಗೆ ಯಾವ ಹುಚ್ಚು ಹಿಡಿದಿಲ್ಲ. ಇವತ್ನವರೆಗೂ ಇವನಿಗೆ ಜಲಗಂಡಾಂತರ ಇತ್ತು. ಅದಕ್ಕೆ ಇವನು ನೀರಿನಿಂದ ತುಂಬಾ ತೊಂದರೆ ಅನುಭವಿಸ್ತಿದ್ದ. ಆ ಗಂಡಾಂತರ ಇವತ್ತು ಕಳಿತು.
ಹಾ,
ಅದಕ್ಕೆ ಸಾವಿನಿಂದ ಇವನು ಪಾರಾದ. ಇನ್ನೇನು ಭಯ ಪಡೋ ಅವಶ್ಯಕತೆ ಇಲ್ಲ.
ಹೌದಾ?
ಹೌದು, ನಮ್ಮಿಬ್ರು ಬಾಂಡ್ಲಿ ತಲೆ ಮೇಲಾಣೆ. ನನ್ನನ್ನ ನಂಬು. ನಿನ್ ಮಗಳನ್ನ ಇವನು ಕೊಟ್ಟು ಮದುವೆ ಮಾಡಿದ್ರೆ ತುಂಬಾ ಚೆನ್ನಾಗಿ ನೋಡ್ಕೋತಾನೆ. ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ತುಂಬಾ thanks. ನಿಮ್ ಪಾದಕ್ಕೊಂದ್ ನಮಸ್ಕಾರ. ಅಯ್ಯಚ್ಚಿ ಬಾವಾ, ಇವಾಗ್ಲಾರು ನಮ್ಮಿಬ್ಬರು ಮದುವೆ ಮಾಡ್ಸು.
ಈಗಲೇ ಮದುವೆ ಮಾಡು ಅಂದ್ರೆ ತಾಳಿ ಬಿಡುವೇನೋ?
ತಾಳಿನಾ?
ಹ
ಇದೇನಿದು? ಇದೇ ಇವಾಗ ತಾಳಿ.
ಆ
ಚಿನ್ನ ಬಾ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಡಂಕಣಕ ಟಕ ಡಂಕ ಡಂಕಣಕ ಟಕ.
ಆಹಾ ಆಹಾ.